Hi friends, welcome to my channel Dumbi Siri. ಇದು ಏನು ಗೊತ್ತಾ, ಅಮ್ಮನ ಮನೆ ಒಂದು ಸಣ್ಣ ಲಾಗ್. ಅದರ ಜೊತೆ ಆ ಮನೆ ಅಮ್ಮನ ಮನೆಯಲ್ಲಿ ಒಂದು ತಮ್ಮ ಜೇನು ಪೆಟ್ಟಿಗೆ ಸಾಕ್ತಾ ಇದ್ದಾನೆ. ಆ ಜೇನು ಪೆಟ್ಟಿಗೆದು ಕೂಡ ಒಂದು ವಿಡಿಯೋ ಉಂಟು ನೋಡಿ. ಅಂದರೆ ಯಾವ ರೀತಿ ಉಂಟು ಅಂತೇಳಿ ನಾನು ವಿಡಿಯೋ ಮಾಡಿದ್ದೇನೆ, ನಿಮಗೆ ತೋರಿಸ್ತೇನೆ ನೋಡಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಈಗ ನಾನು ಅಮ್ಮನ ಮನೆಗೆ ಹೋಗುವ ವೇ ಹೇಗುಂಟು ಅಂತೇಳಿ ತೋರಿಸ್ತೇನೆ. ಅದು ಮಾಣಿಯಿಂದ ಬಿಸಿ ರೋಡ್ ಉಂಟು ಮಾಣಿ. ಆ ವೇ ಹೇಗುಂಟು ಅಂತ ಹೇಳಿದ್ರೆ ನೀವು ನೋಡ್ಬೋದು. ಅಪ್ಪ ರೋಡ್ ಅಂತ ಹೇಳಿದ್ರೆ ರೋಡ್, ಬಟ್ ಏನ್ ಗೊತ್ತಾ, ಅಲ್ಲಿ ತರ ಏನೋ ಸ್ಕಿಡ್ ಎಲ್ಲ ಆಗುವ ಚಾನ್ಸಸ್ ತುಂಬಾನೇ ಉಂಟು. ಅಂದ್ರೆ ಏನೋ ಇದು ಜಲ್ಲಿಕಲ್ಲೆಲ್ಲ ರಾಶಿ ಹಾಕಿದ್ದಾರೆ ನೋಡಿ, ಅಲ್ಲಿ ಅದೆಲ್ಲ ಬಿಟ್ಕೊಂಡು ಬಿಟ್ಟಿದೆ. ಅಂದ್ರೆ ಇದು ನೀರು ಮಳೆಗಾಲ ಅಲ್ವಾ, ನೀರೆಲ್ಲ ಎಲ್ಲೆಲ್ಲೋ ಸ್ಪ್ರೆಡ್ ಆಗಿ ಆ ಕಡೆಯಿಂದ ಈ ಕಡೆ ರೋಡ್ ಸೈಡ್ ಎಲ್ಲ ಉಂಟು. ಸೊ ಮನೆಗೆಲ್ಲ ಹೋಗುವಾಗ ಒಂದು ಕೆಲವು ಫ್ರೂಟ್ಸ್ ಎಲ್ಲ ತಕೊಂಡು ಹೋಗಿದ್ವಿ. ಅಂತೂ ಈಗ ಕಿವಿ ಫ್ರೂಟ್ಸ್ ಅಂದ್ರೆ ತುಂಬಾ ಕಾಸ್ಟ್ಲಿ ಆಗಿದೆ ಪೇಟೆಯಲ್ಲಿ. ಒಂದು ಒಂದ್ ಪ್ಯಾಕೆಟಿಗೆ ಅವತ್ತೆಲ್ಲ ನಾವು ತಗೊಳ್ಳುವಾಗ ಒನ್ ಟೆನ್ ಒನ್ ಟ್ವೆಂಟಿ ರೇಂಜಲ್ಲಿ ಇತ್ತು. ಈಗ ಏನು ಒನ್ ಸಿಕ್ಸ್ಟಿ ರುಪೀಸ್ ಒಂದು ಪ್ಯಾಕೆಟಿಗೆ, ಒಬ್ಬ ತುಂಬಾ ಕಾಸ್ಟ್ಲಿ ಆಗಿದೆ ಈಗ ಸೀಸನ್ ಅಂತ ಹೇಳ್ತಾರೆ. ಅದರಲ್ಲೂ ನೋಡಿ ವೆರೈಟಿ ಉಂಟು, ಒಂದು ಗೋಲ್ಡನ್ ಕಲರ್ ಮತ್ತೇನು ನಾವು ತಗೊಂಡು ಇದು ಬ್ರೌನ್ ಅಂಡ್ ಆ ರೀತಿ ಕಲರ್. ಫ್ರೆಂಡ್ಸ್, ಇದೇ ನೋಡಿ ಇದು ಜೇನು ಪೆಟ್ಟಿಗೆ ಇರುವಂತಹ ಜಾಗ. ಇಲ್ಲೇನ್ ಮಾಡಿದ್ರು ಅಂತ ಹೇಳಿದ್ರೆ, ನಾವೆಲ್ಲ ನಾನು ಆಲ್ಮೋಸ್ಟ್ ಎರಡು ಕೂಡ ತೋಟದಲ್ಲಿ ಇಟ್ಟಿರೋದು, ಇವರು ಮಾತ್ರ ಮನೆ ಎದುರುಗಡೆ ಇಟ್ಟಿದ್ದಾರೆ. ಅಂದ್ರೆ ಹೋಗ್ಲಿಕ್ಕೂ ಕೂಡ ಕಷ್ಟ ಅಂತ ಹೇಳಿ ತೋಟದಲ್ಲಿ, ತೋಟಕ್ಕೆ. ಅಂದ್ರೆ ಈ ಇದು ಮಳೆ ಬರುವಾಗ ತುಂಬಾ ಏನು ಕೆಸರು ಅಂಡ್ ತೋಟ ಎಲ್ಲ ಕೇಳ್ಬೇಕು ಅಂತ ಇಲ್ಲ, ಕೆಸರು ಅಂಡ್ ಸೊಳ್ಳೆಗಳ ಕಾಟ ಜಾಸ್ತಿ ಉಂಟು. ಹಾಗೆ ಇಲ್ಲೇ ಮನೆ ಎದುರೇ ಒಂದು ಸ್ವಲ್ಪ ಏನೋ ಇದು ತೆಂಗಿನ ಗರಿ ಎಲ್ಲ ಬಗ್ಗಿದೆ ನೋಡಿ, ಅದರ ಅಡಿಯಲ್ಲಿ ಇಟ್ಬಿಟ್ಟಿದ್ದೇನೆವ ನೋಡಿ. ಅವರ ಪ್ರೋಸೆಸ್ಸಿಗೆ ಅಂದ್ರೆ ಜೇನಿನ ಸಂಖ್ಯೆ ಕೂಡ ಹೇಗುಂಟು ಅಂತ ಹೇಳಿ ಒಮ್ಮೆ ನೋಡುವ. ಏನ್ ಗೊತ್ತಾ, ಈಗೊಂದು ಸ್ವಲ್ಪ ಸಮಸ್ಯೆ ಏನು ಅಂತ ಹೇಳಿದ್ರೆ ಮಳೆ ಜಾಸ್ತಿ ಉಂಟಲ್ವಾ, ಈ ಮಳೆಗಾಲದಲ್ಲಿ ತುಂಬಾ ಸಮಸ್ಯೆ. ಏನಾದ್ರೂ ಇದು ಕುಡೋಳು ಅದೇನಾದ್ರೂ ಬಂದು ಅಟ್ಯಾಕ್ ಮಾಡ್ತಾ ಇರ್ತದೆ. ಆ್ಯಂಡ್ ಏನಾದ್ರೂ ಈ ಇರುವೆಯ ಉರಿ ಅಂತ ಒಂದು ಏನೋ ಒಂದು ಆ್ಯಂಟು ಉಂಟಲ್ವಾ, ಅದು ಮೇಲೆ ಹತ್ತಿ ಹೋಗುದು. ಈಗ ಅದೇ ಒಂದು ಸಮಸ್ಯೆ. ಅದರ ಬುಡಕ್ಕೆ ನಾವು ಏನು ಎಷ್ಟು ಗ್ರೀಸ್ ಅದು ಇದೆಲ್ಲ ಹಾಕಿದ್ದೇನೆ, ಆದ್ರೂ ಕೂಡ ಅದೊಂದು ಹೋಗ್ತಾನೆ ಇರು ಇರ್ತದೆ. ತುಂಬಾ ಕಷ್ಟ ಈಗ ಅಂತ ಹೇಳಿದ್ರೆ. ಈ ಸಲ ಮಳೆ ಕೂಡ ಜಾಸ್ತಿ ಅಲ್ವಾ, ನಮ್ಮ ಕರಾವಳಿಯ ಕಡೆ ಮಳೆ ಜಾಸ್ತಿ ಉಂಟು. ಇವರು ಕೂಡ ಎರಡು ಗೆರಟೆ ಇದು ಅದಕ್ಕೆ ಫೀಡಿಂಗ್ ಇಟ್ಟಿದ್ದಾರೆ. ನಾನು ಕೂಡ ಲಾಸ್ಟ್ ಈಗ ಎರಡು ಗೆರಟೆಯಲ್ಲೇ ಇದು ಫೀಡಿಂಗ್ ಇಡ್ತಾ ಇದ್ದೇನೆ. ಇನ್ನು ಸ್ವಲ್ಪ ಮಳೆ ಸ್ಟಾಪ್ ಮಾಡ್ ಆಯ್ತು ಅಂತ ಹೇಳಿದ್ರೆ ಒಂದೇ ಸಾಕು ಸಾಧಾರಣ. ಈಗ ನೋಡಿ, ಈಗಲೂ ಮಳೆ ಬರ್ತಾನೆ ಉಂಟು ನಮ್ಮ ಕಡೆ. ಅಂದ್ರೆ ಈಗ ನೈಟ್ ಜಾಸ್ತಿ ಮಳೆ ಬರ್ತಾ ಉಂಟು. ಈ ಸಲ ಮಳೆ ಜಾಸ್ತಿ ಆದ ಕಾರಣ ಈ ತರಕಾರಿ ಕೂಡ ಆಗ್ತಾ ಇಲ್ಲ. ತರಕಾರಿ ಮತ್ತೆ ಏನು ಇದು ಅಡಿಕೆ ಗಿಡಗಳು ಕೂಡ ತುಂಬಾನೇ ಹ್ಮ್ ಈ ಅಡಿಕೆ ಮರಗಳಿಗೆ ಕೂಡ ತುಂಬಾ ರೋಗ ಬಂದಿದೆ ಈ ಸಲ. ಅಂತೂ ಜಾಸ್ತಿ ಮಳೆ ಬಂದು ಈ ರೀತಿಯ ಒಂದು ಏನು ನಷ್ಟ ಆಗ್ತಾ ಉಂಟು. ಹಾಗೆಯೇ ನೋಡಿ, ಇಂದು ಕೆಲವೊಂದು ಜೇನು ಪೆಟ್ಟಿಗೆ ಒಂದು ಜೇನು ಪೆಟ್ಟಿಗೆ ಇದು ಹಾರಿ ಹೋಯಿತು. ಅಂದ್ರೆ ಅದನ್ನೇನು ಕಾಪಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಮಳೆ ಕೂಡ ಜಾಸ್ತಿ ಒಂದು ಕಡೆಯಲ್ಲಿ ರಾಣಿಗೇಟು ಕೂಡ ಇಟ್ಟಿದ್ದೇವೆ, ಆದ್ರೂ ಏನೋ ಆಗ್ಲಿಲ್ಲ, ಒಂದು ಹೋಯ್ತು ನಮ್ದು ಕೂಡ. ಅದು ಕೂಡ ಲಾಸ್ಟ್ ಇವರದು ಏನು ಸಮ್ಮರಲ್ಲೇ ಸಾಧಾರಣ ಒಂದು ಹೋಗಿದೆ ಅಂತೆ.